ಹೋ ಮನಸ್ಸೇ, ನನ್ನ ಮಾತೊಂದು ಸ್ವಲ್ಪ ಕೇಳಿಸ್ಕೊಂತ್ಯಾ? ನಾನು ಬಡವ ಅಂತ ದುಃಖನೂ ಪಡಬೇಡ, ನಾನು ಶ್ರೀಮಂತ ಅಂತ ಖುಷಿನೂ ಪಡಬೇಡ. ಯಾಕಂದರೆ ವಿಧಿ ಬಂದಾಗ ಇವನು ಬಡವ, ಇವನನ್ನು ಹೀಗಲೇ ಕರ್ಕೊಂಡು ಹೋಗ್ಬಿಡೋಣ ಅಂತಾನೂ ಅನ್ನಲ್ಲ, ಅಥವಾ ಇವನು ಶ್ರೀಮಂತ, ಇವನನ್ನ ಇಲ್ಲೇ ಬಿಟ್ಟೋಗೋಣ ಅಂತಾನೂ ಹೇಳೋದಿಲ್ಲ. ಬಡವ ಆಗಲಿ ಶ್ರೀಮಂತ ಆಗಲಿ ವಿಧಿ ಆಟದ ಮುಂದೆ ಎಲ್ಲರೂ ಒಂದೇನೆ. ಅದಕ್ಕೆ ಒಂದು ಪುಟ್ಟ ಕತೆ ಹೇಳ್ತೀನಿ, ಕೇಳ್ತೀಯಾ ಮನಸ್ಸೆ? ಇಬ್ಬರು ಆತ್ಮೀಯ ಸ್ನೇಹಿತರಿರ್ತಾರೆ. ಒಬ್ಬ ಆಗರ್ಭ ಶ್ರೀಮಂತ, ಮತ್ತೊಬ್ಬ ಕಡೂ ಬಡವ. ಇಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್. ದಿನನಿತ್ಯ ಒಮ್ಮೆ ಆದರೂ ಭೇಟಿ ಆಗ್ತಿರ್ತಾರೆ. ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಆಡಿ ಬೆಳೆದಿರ್ತಾರೆ. ಹೀಗೆ ಬೆಳೀತಾ ಬೆಳೀತಾ ಇಬ್ಬರು ದೊಡ್ಡೋರಾಗ್ತಾರೆ. ಶ್ರೀಮಂತ ಅವರಪ್ಪನ ವ್ಯವಹಾರ ನೋಡ್ಕೊಳ್ತಿರ್ತಾನೆ, ಬಡವ ಕೂಲಿ ನಾಲಿ ಮಾಡ್ತಿರ್ತಾನೆ. ಇವರಿಬ್ಬರ ಕೆಲಸದ ನಡುವೆ ಇಬ್ಬರು ಸುಮಾರು ದಿನ ಆಗುತ್ತೆ ಭೇಟಿಯಾಗೋದಿಕ್ಕೆ. ಭೇಟಿ ಆದ ನಂತರ ಅವರಿಬ್ಬರು ಅಂದ್ಕೊಳ್ತಾರೆ, ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾವಿಬ್ಬರು ಒಟ್ಟಿಗೆನೇ ಇರಬೇಕು, ತುಂಬ ದಿನ ಆದಮೇಲೆ ಸಿಕ್ಕಿದೀವಲ್ವಾ ಅಂತ. ಹಾಗಾಗಿ ಇಬ್ಬರು ತುಂಬ ದೂರ ಹೋಗೋಣ ಅಂತ ಒಂದು ಲಾಂಗ್ ಡ್ರೈವ್ ಹೋಗ್ತಿರ್ತಾರೆ. ಹೋಗಬೇಕಾದ್ರೆ ಒಂದು ದೊಡ್ಡ ಲಾರಿ ಬಂದು ಆಕ್ಸಿಡೆಂಟ್ ಆಗಿಬಿಡತ್ತೆ. ಇಬ್ಬರು ಕೆಳಕ್ಕೆ ಬಿದ್ದೋಗ್ತಾರೆ. ಶ್ರೀಮಂತನ ಮನೆಯವರು ದುಡ್ಡು ಎಷ್ಟು ಬೇಕಾದರೂ ಖರ್ಚು ಮಾಡೋದಕ್ಕೆ ರೆಡಿ ಇರ್ತಾರೆ. ಆದರೆ ಶ್ರೀಮಂತ ಬದುಕೋದಿಲ್ಲ. ಬಡವನ ಮನೆಯವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿರ್ತಾರೆ. ಅವನು ಬದುಕ್ತಾನೆ. ಶ್ರೀಮಂತನ ಮನೆಯವರು ಇತ್ತ ಕಡೆ ಅವನ ಕಾರ್ಯಗಳನ್ನೆಲ್ಲ ಮುಗಿಸ್ತಾರೆ. ಈ ಕಡೆ ಯಮಕಿಂಕರ ಶ್ರೀಮಂತನ ಆತ್ಮನ ಕರ್ಕೊಂಡು ಹೋಗೋದಕ್ಕೆ ಬಂದಿರ್ತಾನೆ. ಶ್ರೀಮಂತನ ಆತ್ಮಕ್ಕೆ ಒಂದು ಸಂದೇಹ ಬರುತ್ತೆ. ಅವನು ಯಮಕಿಂಕರನ್ನ ಕೇಳ್ತಾನೆ, ನೋಡು, ನಾನೊಬ್ಬ ಶ್ರೀಮಂತ, ನನ್ನ ಸ್ನೇಹಿತ ಬಡವ, ಇಬ್ಬರಿಗೂ ಒಟ್ಟಿಗೆನೇ ಆಕ್ಸಿಡೆಂಟ್ ಆಯಿತು. ನಮ್ಮ ಮನೆಯವರು ಎಷ್ಟು ದುಡ್ಡು ಬೇಕಾದರೂ ಖರ್ಚು ಮಾಡೋದಕ್ಕೆ ರೆಡಿ ಇದ್ದರು. ಆದರೆ ನಾನು ಬದುಕಲಿಲ್ಲ, ನನ್ನ ಸ್ನೇಹಿತ ಬದುಕ್ದ, ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಯಮಕಿಂಕರ ಹೇಳ್ತಾನೆ, ನೋಡು, ಬ್ರಹ್ಮ ನಿನಗೆ ಈ ರೀತಿಯೇ ವಿಧಿ ಬರೆದಿದ್ದಿದ್ದು. ನಿನ್ನ ಆಯಸ್ ಮುಗಿದಿತ್ತು, ನಾನು ನಿನ್ನ ಕರೆದುಕೊಂಡು ಬಂದೆ. ಅವನದಿನ್ನೂ ಮುಗಿದಿರಲಿಲ್ಲ, ಹಾಗಾಗಿ ಅವನನ್ನು ಅಲ್ಲೇ ಬಿಟ್ಟು ಬಂದೆ. ವಿಧಿ ಆಟದ ಮುಂದೆ ಬಡವ ಶ್ರೀಮಂತ ಎಲ್ಲರೂ ಒಂದೇ ಅಂತ ಯಮಕಿಂಕರ ಹೇಳ್ತಾನೆ.